ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಪಡೆದ ಮೇಲೆ ಭಾರತದ ಕೆಲವು ಪ್ರಮುಖ ಭಾಗಗಳಲ್ಲಿ ದೂರದರ್ಶನ ಕೇಂದ್ರಗಳು ಪ್ರಾರಂಭಿಸಿವೆ. ಅದು ದೆಹಲಿಯಿಂದ ಮೊದಲುಗೊಂಡು ದಕ್ಷಿಣ ಭಾರತ ಕರ್ನಾಟಕದ ಗುಲ್ಬರ್ಗ ಜಿಲ್ಲೆಗೆ ಪ್ರಥಮ ಆದ್ಯತೆಯಲ್ಲಿ ಅಂದಿನ ಕೇಂದ್ರ ಸರ್ಕಾರವು ಸ್ಥಾಪನೆ ಮಾಡಿರುವ ದೂರದರ್ಶನ ಕೇಂದ್ರವನ್ನು ಸ್ಥಳಾಂತರಿಸದೆ ಈ ಮೊದಲಿನಂತೆ ಕಾರ್ಯನಿರ್ವಹಿಸಲು ಅನುಕೂಲ ಮಾಡಿಕೊಡಬೇಕು ಎಂದು ಎಚ್ಕೆಸಿಸಿಐನ ಅಧ್ಯಕ್ಷ ಶರಣು ಪಪ್ಪಾ ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ವಿಭಾಗದ ಕಲೆ, ಸಾಹಿತ್ಯ, ವಿಜ್ಞಾನ, ಕೃಷಿ ಕ್ಷೇತ್ರ, ವಚನ ಕ್ರಾಂತಿಯ ಶಿವಶರಣ, ಮಳಖೇಡದ ಬುದ್ಧ, ಬೌದ್ಧ ಧರ್ಮದ ಹಂಪಿ ಕ್ಷೇತ್ರದ ಬಹಮನಿ ಸುಲ್ತಾನರ ಇತಿಹಾಸ, ನಿಜಾಮರ ನಂತರ ಸ್ಥಳೀಯವಾಗಿ ಶ್ರೀ ಶರಣ ಬಸವೇಶ್ವರ ಹಾಗೂ ಖಾಜಾ ಬಂದೇ ನವಾಜರ ಇತಿಹಾಸವನ್ನೊಳಗೊಂಡು ಈ ವಿಭಾಗದಲ್ಲಿ ಪ್ರಥಮ ಗ್ರಂಥ ಕನ್ನಡ ಸಾಹಿತ್ಯದ ನೃಪತುಂಗನ ಕಾಲದ ಕವಿರಾಜ ಮಾರ್ಗ ಎಂಬ ಕೃತಿಯು ಕನ್ನಡ ಸಾಹಿತ್ಯದ ಮೊದಲ ಕೃತಿಯಾಗಿದೆ. ಇದು ಮೊಟ್ಟ ಮೊದಲು ಸೆಪ್ಟೆಂಬರ್ ಮೂರರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅಂದಿನ ಕೇಂದ್ರ ಸರ್ಕಾರದ ವಾರ್ತಾ ಮತ್ತು ಪ್ರಸಾರ ಇಲಾಖೆ ಸಚಿವರಾಗಿದ್ದ ಎಲ್ ಕೆ ಅಡ್ವಾಣಿ ಅವರು ಗುಲ್ಬರ್ಗಾದ ದೂರದರ್ಶನ ಕೇಂದ್ರವನ್ನು ಪ್ರಾರಂಭಿಸಿದ್ರು. ಅಂದಿನಿಂದ ಈ ಕ್ಷೇತ್ರವು ಅತ್ಯುತ್ತಮವಾಗಿ ಕೆಲಸವನ್ನ ನಿರ್ವಹಿಸಿಕೊಂಡು ಬಂದಿದೆ ಎಂದು ತಿಳಿಸಿದರು.
ವಿಷಯದ ಬಗ್ಗೆ ತಿಳಿಸ್ತೀನಿ. ಸುಮಾರು ನಲವತ್ತೆಂಟು ವರ್ಷದಿಂದ ಕಲಬುರಗಿಯಲ್ಲಿ ದೂರದರ್ಶನ ಕೇಂದ್ರ, ಅದು ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಒಂದು ದೂರದರ್ಶನ ಕೇಂದ್ರ. ಎಪ್ಪತ್ತೇಳರಲ್ಲಿ ಆಗಿನ ಒಂದು ಸೆಂಟ್ರಲ್ ಮಿನಿಸ್ಟರ್ ಆದಂಥ ಎಲ್ ಕೆ ಅಡ್ವಾಣಿಯವರು ಈ ಒಂದು ದೂರದರ್ಶನ ಕೇಂದ್ರವನ್ನು ನಮಗೆ ಕೊಟ್ಟಿದ್ದರು. ಈಗ ಸುಮಾರು ಮೂರು ವರ್ಷದ ನಾಲ್ಕು ವರ್ಷದಿಂದ ಈ ಒಂದು ದೂರದರ್ಶನ ಕೇಂದ್ರವನ್ನು ಮುಚ್ಚಂಥ ಹುನ್ನಾರ ನಡೆದಿದೆ. ಅದರ ಸಲುವಾಗಿ ನಾವು ಒಂದು ತಿಂಗಳ ಹಿಂದೆಯೇ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೂಡ ಕಳಿಸಿದ್ವಿ. ಇಲ್ಲಿ ಈ ಒಂದು ಕೇಂದ್ರ, ದೂರದರ್ಶನ ಕೇಂದ್ರ ಇಲ್ಲಿನ ಭಾಗ ಅಂದರೆ ಕಲ್ಯಾಣ ಕರ್ನಾಟಕ ಭಾಗ, ಮೊದಲೇನು ಹೈದರಾಬಾದ್ ಕರ್ನಾಟಕ ಅಂತ ಹೇಳ್ತಿದ್ರು, ಹಿಂದುಳಿದ ಭಾಗ. ಈ ಹಿಂದುಳಿದ ಭಾಗದ ಒಂದು ಸಾಹಿತಿಗಳು, ಕಲಾವಿದರು, ವಿಜ್ಞಾನಿಗಳು, ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುವಂತೆ ಈ ಒಂದು ದೂರದರ್ಶನ ಕೇಂದ್ರ ನಿರ್ಮಾಣ ಮಾಡಿದರು. ಈಗ ಈ ಒಂದು ಕೇಂದ್ರದಲ್ಲಿ ಯಾವುದೇ ರೀತಿಯ ಆ್ಯಕ್ಟಿವಿಟೀಸ್ ನಡೀತಾ ಇಲ್ಲ. ಯಾಕಂದರೆ ಡಿ ಡಿ ಚಂದನ ಅಂತ ಏನು ಚಾನಲ್ ಆಗಿದ್ದ ಬಳಿಕ ಈ ಒಂದು ಕೇಂದ್ರವನ್ನು ಮುಚ್ಚುವಂಥ ಒಂದು ಪ್ರಯತ್ನ ಕೇಂದ್ರ ಸರ್ಕಾರದಾಗಿದೆ. ಸುಮಾರು ನೂರ ಒಂಬತ್ತು ಹುದ್ದೆಗಳು ಇಲ್ಲಿದ್ದವು. ಈ ನೂರ ಒಂಬತ್ತು ಹುದ್ದೆಗಳಲ್ಲಿ ಈಗ ಬರೀ ಹತ್ತು ಹುದ್ದೆಗಳು ಇದ್ದು, ಇಲ್ಲಿದ್ದಂಥ ಉಪಕರಣಗಳು ಕೂಡ ಬೆಂಗಳೂರಿನ ಒಂದು ಡಿ ಡಿಗೆ ಚಂದನಕ್ಕೆ ಕರ್ ತಗೊಂಡು ವಾಪಸ್ ತಗೊಳ್ತಾ ಇದ್ದಾರೆ. ಇದು ಅಲ್ಲದೆ ಇಲ್ಲಿ ಏನೋ ಯಾವ ಖಾಲಿಯಾಗಿ ಹುದ್ದೆಗಳನ್ನು ಭರ್ತಿ ಮಾಡಲಾರ್ದೇನೆ, ಇಲ್ಲಿಂದು ಯಾವುದೂ ಕಾರ್ಯಕ್ರಮಗಳು ನಡೆಸದೇನೆ ಒಂದು ಅನ್ಯಾಯ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ಬರೀ ಇಂಡಸ್ಟ್ರಿ ಮಾತ್ರ ಅಲ್ಲ, ನಮ್ಮ ಭಾಗದ ಸಾಹಿತಿಗಳಿಗೆ, ಕಲಾವಿದರಿಗೆ, ವಿಜ್ಞಾನಿಗಳಿಗೆ ಮತ್ತು ಕೃಷಿಕರಿಗೆ ನಡೆಯುವಂಥ ಕೆಲಸಗಳು ಏನು, ಯಾವ ರೀತಿ ಇಲ್ಲಿನ ಒಂದು ಕಾರ್ಯಕ್ರಮಗಳು ರೆಗ್ಯುಲರ್ ಆಗಿ ನಡಿಬೇಕು. ಕೆಲವು ಕಾರ್ಯಕ್ರಮಗಳು ಮುಚ್ಚುವಂಗೆಲ್ಲ ಬಂದ್ ಮಾಡಂಗಿಲ್ಲ. ಕೃಷಿದಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ಇವತ್ತಿನ ಸಾಹಿತಿ, ಕಲಾ, ಈ ಒಂದು ಕಾರ್ಯಕ್ರಮಗಳು ರೆಗ್ಯುಲರ್ ಆಗಿ ನಡೆಯುವಂಥ ಕಾರ್ಯಕ್ರಮಗಳು ನಡೀತಾ ಇಲ್ಲ. ಇಲ್ಲಿಂದ ಬೆಂಗಳೂರಿಗೆ ಚಂದನ ಒಂದು ಸ್ಟುಡಿಯೋಗೆ ಹೋಗಿ ಇಲ್ಲಿಂದು ಪ್ರೋಗ್ರಾಮ್ ರೆಕಾರ್ಡಿಂಗ್ ಮಾಡ್ಬೇಕಂದ್ರೆ ನಮ್ಮ ಈ ಕಲಾವಿದರು, ಬಡ ಕಲಾವಿದರು ಇರ್ತಾರ. ಇಲ್ಲಿಂದ ಹೋಗೋದು ಏಳ್ನೂರು ಎಂಟುನೂರು ಎಂಟುನೂರು ಕಿಲೋಮೀಟರ್ ಅವ್ರಿಗೆ ತೊಂದರೆ ಆಗುವಂಥ ಒಂದು ಸಂದರ್ಭದಲ್ಲಿ ಬ ಸಾಕಷ್ಟು ಜನ ಆ್ಯಕ್ಟಿವಿಟೀಸ್ನಲ್ಲಿ ಇಲ್ಲ. ಸೊ ಈ ಒಂದು ಕಾರಣಕ್ಕಾಗಿ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ನಾವು ಮನವಿ ಮಾಡಿಕೊಳ್ಳೋದು ಕೇಂದ್ರ ಸರ್ಕಾರಕ್ಕೆ ಏನಂದರೆ, ಈ ಒಂದು ಏನು ನಮ್ಮ ದೂರದರ್ಶನ ಕೇಂದ್ರವನ್ನು ಮುಚ್ಚುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಿ, ಇದು ನಿಲ್ಲಿಸಬೇಕು. ನೀವು ಕೇಂದ್ರ ಸರ್ಕಾರ ಹೇಳ್ತೀರಿ ಪ್ರತಿ ವರ್ಷ ನಾವು ಇಷ್ಟು ಒಂದು ಎಂಪ್ಲಾಯ್ಮೆಂಟ್ಸ್ ಹುದ್ದೆಗಳನ್ನು ನಾವು ಉದ್ಯೋಗಗಳನ್ನು ನಿರ್ಮಿಸ್ತೀವಿ, ಕೊಡ್ತೀವಿ ಅಂತ. ಆದರೆ ಹಿಂದುಳಿದ ಭಾಗ, ಈ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಏನು ಹುದ್ದೆಗಳು ಕೂಡ ದೂರುಳಿತು. ನೀವು ಕೊಟ್ಟಂಥ ಒಂದು ಏನು ನಮಗೆ ಈ ಬಹಳಷ್ಟು ಒಂದು ಇವತ್ತಿನ ದಿವಸ ಕಸ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದ್ರಿ. ನೀವು ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ ಏನು ಹೇಳ್ತಿದ್ದೀರಿ ನೀವು, ಸುಮಾರು ನಾವು ಇಷ್ಟು ವರ್ಷಕ್ಕಿಷ್ಟು ಉದ್ಯೋಗಗಳು ಕೊಡ್ತೀವಿ ಅಂದ್ರೆ, ಆದರೆ ನಮ್ಮಲ್ಲಿದ್ದಂಥ ಉದ್ಯೋಗ ಕೂಡ ಕಸ್ಕೊಂಡು ನಮ್ಮ ಈ ಭಾಗದ ಜನರಿಗೆ ಅನ್ಯಾಯ ಮಾಡ್ತಿದ್ರಿ. ಈ ಒಂದು ಕೆಟ್ಟ ಕೆಲಸಕ್ಕೆ ಕೇಂದ್ರ ಸರ್ಕಾರ ಕೈ ಹಾಕಬಾರ್ದು. ನಮ್ಮ ಈ ಭಾಗದ ಈ ದೂರದರ್ಶನ ಕೇಂದ್ರ ನಮ್ಮಲ್ಲೇ ಉಳಿಬೇಕು. ಇಲ್ಲಿದ್ದಂಥ ಒಂದು ನೂರ ಒಂಬತ್ತು ಹುದ್ದೆಗಳು ಮತ್ತೆ ಭರ್ತಿ ಮಾಡ್ಕೋಬೇಕು. ಇಮಿಡಿಯೇಟ್ ಆಗಿ ಪ್ರೋಗ್ರಾಮ್ ಇಂಜಿನಿಯರ್ಸನ್ನು ಅಪಾಯಿಂಟ್ ಮಾಡಬೇಕು. ಇಲ್ಲಿ ಮತ್ತೆ ಪ್ರೋಗ್ರಾಮ್ಸ್ ರೆಕಾರ್ಡಿಂಗ್ ಆಗಬೇಕು. ಯಥಾಸ್ಥಿತಿಯಲ್ಲಿ ಮೊದಲೇನಾಗ್ತಿದ್ವು ಅದೇ ರೀತಿ ನಡಿಬೇಕು. ಹಿಂದೆ ಮೂರ್ನಾಲ್ಕು ವರ್ಷ ಹಿಂದೆನೆ ಮೂರ್ನಾಲ್ಕು ಹಿಂದೆ ವರ್ಷ ಹಿಂದೆ ಪಾರ್ಲಿಮೆಂಟ್ನಲ್ಲಿ ನಮ್ಮ ಕಲಬುರಗಿಯ ಸಂಸದರಾದಂಥ ಮಾನ್ಯ ಹಿರಿಯರಾದಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈ ಒಂದು ದೂರದರ್ಶನ ಮುಚ್ಚುವಂಥ ಒಂದು ಸಂದರ್ಭದಲ್ಲಿ ಅವ್ರದ್ದೇ ಮುನ್ನಾರ ನಡೀತು. ಅವಾಗ ಕೂಡ ಅವರು ಕೂಡ ಎಚ್ಚರಿಕೆ ನೀಡಿದರು, ನಮ್ಮ ಭಾಗದ ಒಂದು ಈ ದೂರದರ್ಶನ ಕೇಂದ್ರಕ್ಕೆ ನೀವು ಯಾರು ಯಾವುದೇ ರೀತಿಯಿಂದ ನೀವು ಕೈ ಹಚ್ಚಬಾರ್ದಂತ ಹೇಳಿಕೆಸಿಂದ ಅವರು ಕೂಡ ಪಾರ್ಲಿಮೆಂಟ್ನಲ್ಲಿ ಮಾತಾಡಿದರು. ಸೊ ಅದೇ ರೀತಿ ಇವತ್ತಿನ ದಿವಸ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ಕೂಡ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಈ ಒಂದು ಭಾಗದ ಜನರಿಗೆ ಅನ್ಯಾಯ ಆಗೋದಕ್ಕೆ ಸಹಿಸ್ಲಿಕ್ಕಾಗೋದಿಲ್ಲ. ನಾವು ಬರೀ ನಿಮ್ ತಿಳಿದಂಗೆ ಕೈಗಾರಿಕೆ ಮತ್ತು ಬರೀ ನಾವು ಟ್ರೇಡರ್ಸ್ಗೆ ಅಷ್ಟೇ ಅಲ್ಲ, ನಮ್ಮ ಭಾಗದ ಎಲ್ಲ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.